Guys, welcome back to my channel. So guys, first time ಯಾರು ವಿಡಿಯೋ ನೋಡ್ತಾ ಇದ್ರೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ವಿಡಿಯೋಸ್ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಗೈಸ್, ನಿಮಗೆ ಪ್ರೋಮೋ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ. ಸೊ ಮತ್ತೆ ಜಗಳ ಆಗಿರೋದು, ಮತ್ತು ಕಾರ್ತಿಕ್ ಮತ್ತು ಸಂಗೀತ ಅವ್ರ ಮಧ್ಯೆ ಜಗಳ. ಗೈಸ್, ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅಂದರೆ ನಿಮ್ಗಳಲ್ಲಿ ಏನು ಎಷ್ಟು ಜನಗಳಿಗೆ ಕಾರ್ತಿಕ್ ಮತ್ತು ಸಂಗೀತ ಮಧ್ಯೆ ಇರೋ ಜಗಳಿಗೆ ಕಂಟಿನ್ಯೂ ಆಗಬೇಕಂತ ಅನಿಸುತ್ತೆ, ಮತ್ತು ಹಾಗೆ ಅವರಿಬ್ಬರ ಮಧ್ಯೆ ಇರುವಂಥ ಒಂದು ಜಗಳ ಅಂದರೆ ಪ್ರಾಪರಾಗಿ ಸ್ವಲ್ಪ ಬಗೆಹರಿಸ್ಕೊಂಡ್ಬಿಟ್ಟು, ಸೊ ಅವರಿಬ್ಬರು ಕೂಡ ಸ್ಟಾರ್ಟಿಂಗಲ್ಲಿ ಇದ್ರಲ್ವ ಅವ್ರು ಮೂರು ಜನ, ತನಿಷಾ, ಸಂಗೀತ ಮತ್ತು ಕಾರ್ತಿಕ್, ಸೊ ಆ ರೀತಿಯಾಗಿದ್ದರೆ ಚೆನ್ನಾಗಿರುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗೆ ಗೈಸ್, ನಂಗೆ ನಿಜವಾಗ್ಲೂ ಇಷ್ಟ ಆಗಿಲ್ಲ. ಯಾಕಂದರೆ ಸ್ಟಾರ್ಟಿಂಗ್ ಬಂದಾಗ ಎಷ್ಟೊಂದು ಐದಾರು ವೀಕ್ಸು ಆಲ್ಮೋಸ್ಟ್ ತುಂಬ ಅಂದರೆ ತುಂಬ ಚೆನ್ನಾಗಿದ್ದರು ಅವ್ರು ಮೂರು ಜನನೂ ಕೂಡ, ಸಂಗೀತ, ತನಿಷಾ, ಕಾರ್ತಿಕ್ ಆಯಿತು. ಬಟ್ ಏನಾಯಿತು, ಅದೊಂದು ಲೂಡೋ ಟಾಸ್ಕ್ ಬರ್ತಲ್ಲ ನಾಮಿನೇಷನ್ದು, ಸೊ ಅದು ಬಂದಾಗಿಂದ ಜಗಳ ಸ್ಟಾರ್ಟ್ ಆಗಿದ್ದು. ಇದುವರೆಗೂ ಕೂಡ ಒಬ್ಬರನ್ನ ಕಂಡ್ರೆ ಒಬ್ರಿಗೆ ಆಗ್ತಿಲ್ಲ. ಇನ್ಫ್ಯಾಕ್ಟ್ ತನಿಷಾ ಮತ್ತು ಕಾರ್ತಿಕ್ ಅವರಿಬ್ಬರು ಸೇರ್ಕೊಂಡ್ಬಿಟ್ಟು ಸಂಗೀತ ಅವ್ರ ಮೇಲ್ಗಡೆ ಹೋಗ್ತಾರೆ, ಸಂಗೀತ ಅವ್ರು ಇವರಿಬ್ಬರ ಮೇಲ್ಗಡೆ ಬರ್ತಾರೆ. ಬಟ್ ಅಂದರೆ ಏನದು ಮೂರು ಜನದ್ದು ಕೂಡ ತಪ್ಪಿಲ್ಲ, ಯಾಕಂದರೆ ಪರ್ಟಿಕ್ಯುಲರ್ ಒಂದು ರೀಸನ್ ಇಟ್ಕೊಂಡೇ ಮಾಡ್ತಾ ಇದ್ದಾರೆ. ಅಂದರೆ ಜಗಳಗಳಾಗ್ತಾಯಿದ್ರು ಪರ್ಟಿಕ್ಯುಲರ್ ರೀಸನಿಂದನೇ ಆಗ್ತಾಯಿದೆ. ಬಟ್ ಇವತ್ತಾದಂಥ ಅಂದರೆ ಟಾಸ್ಕಲ್ಲಿ ನೋಡಿದ್ರೆ ಕಾರ್ತಿಕ್ ಅವರು ಮೊದಲನೇ ಟಾಸ್ಕಲ್ಲೂ ಆಡಿಲ್ಲ, ಸೆಕೆಂಡ್ ಟಾಸ್ಕಲ್ಲಿ ಇದ್ದರು. ಬಟ್ ವರ್ತೂರ್ ಸಂತೋಷ್ ಅವರಿಗೆ ಒಂದು ಅಧಿಕಾರ ಸಿಕ್ಕಿದ್ರಿಂದ ಸೆಕೆಂಡ್ ಟಾಸ್ಕಿಂದ ಅವ್ರನ್ನ ಈಚೆ ತೆಗೆದು ಯಾರೋ ವರ್ತೂರ್ ಸಂತೋಷ ಇದ್ದಾರಲ್ಲೋ ಅವ್ರು ಆಡ್ತಾರೆ ಬಂದ್ಬಿಟ್ಟು. ಸೊ ಮೂರನೇ ಟಾಸ್ಕಲ್ಲಿ ಕೂಡ ಇಲ್ಲ. ನಾಲ್ಕನೇ ಟಾಸ್ಕಲ್ಲಿ ಯಾರು ಹಾಕಿದ್ದಾರೆ ಅವ್ರಿಗೆ, ಅಂದರೆ ಏನದು ಯಾರಿಗೆ ಬಿಗ್ ಬಾಸ್ ಅವ್ರು ಹೇಳಿದ್ರು ಸೆಲೆಕ್ಟ್ ಮಾಡೋಕ್ಕೆ ಮೂರು ಜನ ಅಂತ ಗೊತ್ತಿಲ್ಲ ನಮಗೆ. ಬಟ್ ಅವರು ಸೆಲೆಕ್ಟ್ ಮಾಡಿರ್ತಾರೆ ಕಾರ್ತಿಕ್ನ. ಬಟ್ ಅಂದರೆ ಈ ಮೂರನೇ ಟಾಸ್ಕ್ ಏನಾಯ್ತಲ್ವ, ಅದು ಏನದು ಸೂಡೋಕುದು ಒಂದು ಇರುತ್ತಲ್ವ, ಅದು ಏನದು ಪ್ರತಾಪ್ ಅವ್ರು ಸೆಲೆಕ್ಟ್ ಮಾಡಿ ಆಡಿರ್ತಾರಲ್ಲಪ್ಪ ಅದು ಟಾಸ್ಕ್ನ. ಸೊ ಅದರಲ್ಲಿ ಸಂಗೀತ ಅವ್ರು ವಿನ್ ಆಗಿದ್ರಿಂದ ಸೊ ಅಂದರೆ ಸಂಗೀತ ಅವ್ರಿಗೆ ಒಂದು ಸ್ಪೆಷಲ್ ಇದು ಸಿಗುತ್ತೆ, ಏನಪ್ಪ ಒಂದು ಸ್ಪೆಷಲ್ ಏನದು ಫೋರ್ಸ್ ಥರ ಏನಾದರೂ ಕೊಟ್ಟಿರ್ತಾರೆ ಅನಿಸುತ್ತೆ ಮೇ ಬಿ ಅವ್ರಿಗೆ. ಅದೇ ವರ್ತೂರ್ ಸಂತೋಷ್ ಅವ್ರಿಗೆ ಕೊಟ್ಟಿದ್ರಲ್ಲ ಅದೇ ಥರ ಕೊಟ್ಟಿದ್ದಾರೆ ಅವ್ರಿಗೂ ಕೂಡ. ಅವರು ನಾನು ಕಾರ್ತಿಕ್ ಈಚೆ ತೆಗಿತೇನೆ ಅಂತ ಹೇಳ್ತಾರೆ. ಗೈಸ್, ನನಗೆ ಸ್ವಲ್ಪ ಬೇಡ ಅಂತ ಅನಿಸಿತ್ತದು. ಬಟ್ ಓಕೆ, ಅಂದರೆ ಗೇಮ್ ಅಂತ ಬಂದಾಗ ಸಂಗೀತ ಅವ್ರು ತೊಗೊಂಡಿದ್ದು ಕರೆಕ್ಟೇ. ಬಟ್ ಅಂದರೆ ಕಾರ್ತಿಕ್ ಅವರು ಒಂದು ಕೂಡ ಗೇಮ್ ಮಾಡಿಲ್ಲ, ಸೊ ಅವ್ರಿಗೂ ಕೂಡ ಒಂದು ಚಾನ್ಸ್ ಕೊಟ್ಟಿದ್ರೆ ಚೆನ್ನಾಗಿರ್ತಾಯಿತ್ತು ಅಂತ ನನಗೆ ಕೂಡ ಅನ್ನಿಸ್ತು. ಸೊ ನಿಮ್ಮ ಪ್ರಕಾರ ಸಂಗೀತ ಅವರು ಕಾರ್ತಿಕ್ ಅವ್ರು ಈಚೆ ತೆಗೆದಿದ್ದು ಸರಿನಾ ತಪ್ಪ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಾನು ಡೆಫಿನೆಟ್ಲಿ ನೋಡ್ಬಿಟ್ಟು ರಿಪ್ಲೈ ಮಾಡ್ತೇನೆ ಅಂತ. ಅದಕ್ಕೆ ನನಗೆ ಇಷ್ಟ ಆಗಿಲ್ಲ ಗೈಸ್ ನಿಜವಾಗ್ಲೂ. ಯಾರು ಇವರು ಯಾರಪ್ಪ ನಮ್ಮ ವಿನಯ್ ಅವರು ಮತ್ತು ಪ್ರತಾಪ್ ಅವರ ಮಧ್ಯೆ ಕೂಡ ತುಂಬ ಅಂದರೆ ತುಂಬ ಜಗಳಗಳು ಸ್ಟಾರ್ಟಿಂಗಿಂದನೂ ಇತ್ತು, ಸರಿನಾ. ಮತ್ತು ಲಾಸ್ಟ್ ವೀಕಲ್ಲಂತೂ ಪೂರ್ತಿ ಅಂದರೆ ಪೂರ್ತಿ ಸ್ವಲ್ಪ ಏನದು ಸ್ವಲ್ಪ ಬೇರೆ ಮಟ್ಟಕ್ಕೆ ಹೋಗ್ಬಿಟ್ಟಿತ್ತು ಅವ್ರ ಜಗಳಗಳು. ಬಟ್ ಅದನ್ನು ಒಂದು ರೀತಿಯಾಗಿ ಚೆನ್ನಾಗೇ ಅಂದರೆ ವಿನಯ್ ಅವರು ಒಂದು ಸ್ಟೇಜ್ ಅಂತ ಸಿಕ್ಕಾಗ ಪ್ರತಾಪ್ ಸಾರಿ ಅಂತ ಹೇಳ್ಬಿಟ್ಟು, ಅಂದರೆ ಈಗವೆಲ್ಲ ಬಿಟ್ಟು ಪ್ರತಾಪ್ ಇನ್ನೊಂದು ಸ್ವಲ್ಪ ದಿನಗಳು ಮಾತ್ರ ಇರೋದು, ಸೊ ನಾನು ಸ್ವಲ್ಪ ಹಾರ್ಶಾಗಿ ಮಾತಾಡಿದ್ದೇನೆ, ನಿನ್ನ ಕಡೆಯಿಂದನೂ ತಪ್ಪುಗಳಾಗಿವೆ ಅಂತ ಅಂದ್ಬಿಟ್ಟು ಇಬ್ಬರು ಒಪ್ಕೊಂಡು, ಸೊ ಒಂದು ಅಂದರೆ ಒಂದು ರೀತಿ ಚೆನ್ನಾಗಿ ಇಬ್ಬರು ಕೂಡ ಸಾರಿ ಕೇಳ್ಕೊಂಡು ಮಾತಾಡಿದರು. ಅದು ಒಂದು ಒಳ್ಳೆ ರೀತಿಯಲ್ಲೇ ಎಂಡ್ ಆಯಿತು ಅವ್ರ ಜಗಳ. ಸೊ ಇನ್ನು ಮುಂದೆ ಕೂಡ ಅವ್ರ ಪ್ರೀತಿ ಹಾಗೇ ಇರಲಿ, ಅವ್ರ ಫ್ರೆಂಡ್ಶಿಪ್ ಏನಿದೆ ಬಿಗ್ ಬಾಸ್ ಮುಗಿಯೋವರೆಗೂ ಕೂಡ ಮುಗಿದ ಮೇಲೆ ಕೂಡ ಹಾಗೆ ಇರಲಿ ಅಂತ ನಾನು ಕೂಡ ಬಯಸ್ತೇನೆ. ಬಟ್ ಅದೇ ರೀತಿಯಾಗಿ ಇವಾಗ ಸಂಗೀತ ಮತ್ತು ಕಾರ್ತಿಕರ ಮಧ್ಯೆ ಏನಂತ ಜಗಳ ಕೂಡ ಬಗೆಹರಿದು, ಸೊ ಅವರು ಕೂಡ ಇವಾಗ ಸ್ಟಾರ್ಟಿಂಗಲ್ಲಿ ಯಾವ ಥರ ಇದ್ರಲ್ವ, ಅಂದರೆ ಸ್ಟಾರ್ಟಿಂಗ್ ಒಂದು 3-4 ವೀಕ್ಸ್ ಬಂದಾಗ, ಸೊ ಆ ರೀತಿಯಾಗಿ ಇನ್ನು ಮಿಕ್ಕಿರುವಂಥ ಇನ್ನೊಂದು 2-3 ವಾರಗಳು ಅವರಿಬ್ಬರು ಕೂಡ, ಅವ್ರು ಮೂರು ಜನನೂ ಕೂಡ, ಇಬ್ಬರಲ್ಲ ಮೂರು ಜನ ಕೂಡ ಚೆನ್ನಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ ನಿಜವಾಗ್ಲೂ. ಸ್ಟಾರ್ಟಿಂಗಲ್ಲಿ ಅವರಿಬ್ಬರ ಮಧ್ಯೆ ಏನದು ಫ್ಯಾನ್ ಪೇಜಸ್ಗಳು ಕೂಡ ಸ್ಟಾರ್ಟ್ ಆಗಿಬಿಟ್ಟಿದ್ದು ಕಾರ್ತಿಕ್ ಮತ್ತು ಸಂಗೀತ ಅಂತ.
ಬಟ್ ಅಂದರೆ ಅವರಿಬ್ಬರ ಮಧ್ಯೆ ಇದ್ದಂಥ ಮ್ಯೂಚುವಲ್ ಫಂಡ್ಸ್ಗಳನ್ನ ಇಬ್ಬರು ಕೂಡ ಸಪ್ರೇಟಾಗಿ ಮಾಡಿಕೊಂಡು ಸೊ ಇವಾಗ ಡಿವೈಡ್ ಆಗಿದ್ದಾರೆ. ಗೈಸ್, ನಿಮ್ಗೆ ಏನು ಅನಿಸುತ್ತೆ? ಅಂದರೆ ಇವಾಗ ಮತ್ತೆ ಕಾರ್ತಿಕ ಸಂಗೀತ ಅವರಿಬ್ಬರು ಕೂಡ ಒಂದಾಗ್ಬಿಟ್ಟು ಅಂದರೆ ಸ್ಟಾರ್ಟಿಂಗ್ ಇದ್ರಲ್ಲ ಆ ಥರ ಇರಬೇಕಾ, ಅಥವಾ ಇವಾಗ ಹೇಗಿದ್ದಾರೋ ಜಗಳ ಆಡ್ಕೊಂಡು ಇದೇ ಥರ ಇದ್ರೆ ಚೆನ್ನಾಗಿರುತ್ತೆ ಅಂತ ಕೂಡ ಸ್ವಲ್ಪ ಜನ ಹೇಳ್ತಾರೆ. ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಇವರು ಹೀಗಿದ್ರೆ ಚೆನ್ನಾಗಿರುತ್ತೆ ಅಂತ. ನಿಮ್ಗೆ ಗೊತ್ತಿರ್ಬೋದು, ಒನ್ ಟೈಮು ತನಿಷಾ ಕಾರ್ತಿಕ್ ಮತ್ತು ಯಾರು ಸಂಗೀತ ಕೂತ್ಕೊಂಡು ಮಾತಾಡುವಾಗ ಸೋಫಾ ಮೇಲ್ಗಡೆ ಕಾರ್ತಿಕ್ ಅವ್ರು ಮುತ್ತು ಕೂಡ ಕೊಟ್ಟಿರ್ತಾರೆ ಸಂಗೀತ ಅವ್ರಿಗೆ. ಅಂದರೆ ಅಷ್ಟೊಂದು ಕ್ಲೋಸ್ ಆಗಿದ್ರು ಮೂರು ಜನನು ಅಂತ. ಸಂಗೀತ ಇನ್ಫ್ಯಾಕ್ಟ್ ಅದು ಫೀಲೇ ಆಗಿದ್ದಿಲ್ಲ, ಅಂದರೆ ಗೊತ್ತಾಗಿದ್ದಿಲ್ಲ ಅಷ್ಟೊಂದು ಕ್ಲೋಸ್ ಇದ್ದರು. ಅಂದರೆ ಈ ರೀತಿ ಆಗೋಕ್ಕೆ ಮೇನ್ ಕಾರಣ ಏನು ಅಂದ್ಬಿಟ್ಟು ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಟ್ ಕಾರ್ತಿಕ್ ಅವರು ಯೋಗ್ಯತೆ ಇಲ್ಲ ಅದೆಲ್ಲ ಹೇಳಿದ್ದು ಸ್ವಲ್ಪ ಜಾಸ್ತಿ ಇದೆ ಅಂತ ನನಗೆ ಕೂಡ ಅನಿಸ್ತು. ಯಾಕಂದರೆ ಗೇಮ್ ಅಂತ ಬಂದಾಗ ಗೇಮ್ ಥರ ತಗೋಬೇಕು. ಕಾರ್ತಿಕ್ ಅವರು ಯಾವಾಗಲೂ ಕೂಡ ಅಂದರೆ ಸ್ವಲ್ಪ ಜಾಸ್ತಿಗೆ ರಿಯಾಕ್ಟ್ ಮಾಡ್ತಾರೆ ಅಗ್ರೆಸಿವ್ ಆಗಿ. ಸೊ ಅದೆಲ್ಲ ಬೇಡ ಆಯಿತು ಅಂತ ನನಗೆ ಕೂಡ ಅನಿಸ್ತು, ಅರ್ಹತೆ ಇಲ್ಲ ಯೋಗ್ಯತೆ ಇಲ್ಲ ಅಂತ. ಸಂಗೀತ ಅವರು ಅದ್ರ ಮೇಲೆ ಸ್ವಲ್ಪ ಜಾಸ್ತಿ ಕ್ವಶನ್ಗಳನ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ನೋಡೋಣ ಗೈಸ್, ಎಪಿಸೋಡ್ ಬಂದಾಗ ಕ್ಲಿಯರಾಗಿ ಗೊತ್ತಾಗುತ್ತೆ. ಸೊ ಇದ್ರ ಬಗ್ಗೆ ಮತ್ತೆ ಅಪ್ಡೇಟ್ ಬಂದರೆ ಡೆಫಿನೆಟ್ಲಿ ನಾನು ತಿಳಿಸ್ತೀನಿ.